ಒಂದೇ ಒಂದು ಬಾಟಲ್ ಇದ್ದರೆ ಸಾಕು, ಸಾಕಷ್ಟು ಸೀರೆಗಳನ್ನು ಚಿಟಕಿಗಳಲ್ಲಿ ಮಡಚಿಡ್ಬೋದು. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್ ನೋಡಿ, ನಾನಿಲ್ಲಿ ಚಿಕ್ಕದೊಂದು ವೇಸ್ಟ್ ಅಂತೇಳಿ ಬಿಸಾಕುವಂಥ ಬಾಟಲನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಈ ಮೇಲ್ಭಾಗವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬಾಟಲ್ನ ಮೇಲ್ಭಾಗ ಮುಚ್ಚಳ ಹಾಕ್ತೀವಲ್ವ, ಆ ಭಾಗವನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ಎಲ್ಲ ಒಣಗಾಕ್ತೀವಿ ಅಲ್ವಾ, ಬಟ್ಟೆ ಕೆಳಗಡೆ ಬೀಳಬಾರ್ದು ಅಂತ ಅಂದರೆ ನೋಡಿ ಈ ರೀತಿ ಬಟ್ಟೆಯನ್ನು ಮಧ್ಯಕ್ಕೆ ಹಾಕಿ ಆ ಕಡೆ ನೋಡಿ ಬಾಟಲ್ನ ಭಾಗ ಈ ಕಡೆ ಮುಚ್ಚಳದ ಭಾಗವನ್ನು ಸೇರಿಸಿ ಹಾಕೋದ್ರಿಂದ ಬಟ್ಟೆ ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳೋದಿಲ್ಲ. ಇದು ಒಂದು ರೀತಿಯ ಬಟ್ಟೆಯನ್ನು ಒಣಗಿಸೋದಕ್ಕೆ ಕ್ಲಿಪ್ ಆಗಿ ನಾವು ಬಳಕೆಯನ್ನು ಮಾಡಿಕೊಳ್ಳಬಹುದು. ಬಾಟಲ್ನ ಮೇಲ್ಭಾಗ ಈ ರೀತಿ ಬಳಕೆ ಮಾಡಿಕೊಂಡ್ರೆ ನೋಡಿ, ಇವಾಗ ಬಾಟಲ್ನ ಹಿಂಭಾಗದಲ್ಲಿರುತ್ತಲ್ವ, ಈ ಭಾಗದಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಅರ್ಧ ಇಂಚಾಗುವಷ್ಟು ನಾವು ಅಂದಾಜಿನಲ್ಲಿ ಈ ರೀತಿ ರೌಂಡ್ ರೌಂಡಾಗಿ ಬಾಟಲ್ನ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ನಾಲ್ಕರಿಂದ ಒಂದು ಐದು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ, ಆ್ಯಂಗರ್ ಬರುತ್ತೆ ನೋಡಿ, ಆ್ಯಂಗರ್ನಲ್ಲಿ ನಾವು ಸಾಮಾನ್ಯವಾಗಿ ಒಂದು ಸೀರೆನ ಹಾಕಿ ಈ ರೀತಿ ನೇತಾಕಬಹುದು. ಬೀರುನಲ್ಲಿ ಜಾಗ ಹೆಚ್ಚಾಗಿ ಇಲ್ಲ, ಸೀರೆಗಳು ಜಾಸ್ತಿ ಇದೆ ಅಂತಂದಾಗ ಈ ರೀತಿ ಒಂದು ಹ್ಯಾಂಗರ್ನ ಒಳಗಡೆ ಬಾಟಲ್ನ ಕಟ್ ಮಾಡಿ ಅದರ ಭಾಗವನ್ನು ಈ ರೀತಿ ಹಾಕಿ ನಂತರ ಆ ಹ್ಯಾಂಗರ್ ಕೆಳಗಡೆ ಮತ್ತೊಂದು ಹ್ಯಾಂಗರನ್ನು ನೇತಾಕಬಹುದು. ನೋಡಿ, ಈ ರೀತಿ ಹ್ಯಾಂಗರ್ಗೆ ಬಾಟಲ್ನ ಕಟ್ ಮಾಡಿ ಆ ಭಾಗವನ್ನು ಹಾಕಿ ಒಂದು ಹ್ಯಾಂಗರಲ್ಲಿ ಮೂರರಿಂದ ನಾಲ್ಕು ಹ್ಯಾಂಗರ್ಗಳನ್ನ ಸೇರಿಸಿ ನೇತಾಕ್ಕೊಳ್ಬಹುದು. ಇದರಿಂದ ಜಾಗ ಕೂಡ ಹೆಚ್ಚು ಬೇಕಾಗಲ್ಲ. ಕಡಿಮೆ ಜಾಗದಲ್ಲಿ ಈ ರೀತಿ ಒಂದು ಹ್ಯಾಂಗರ್ ಹಾಕೋ ಕಡೆ ಮೂರಿಂದ ನಾಲ್ಕು ಹ್ಯಾಂಗರ್ಗಳನ್ನ ಹಾಕಿ ಸೀರೆಗಳನ್ನ ಜೋಡಿಸ್ಬಿಡಬಹುದು. ಮುಂದಿನ ಟಿಪ್ ನೋಡಿ, ನಾನಿಲ್ಲಿ ಮತ್ತೊಂದು ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಭಾಗದಲ್ಲಿ ನೋಡಿ ಲೂಸ್ ಮಾಡ್ಕೊಂಡಿದ್ದೀನಿ, ಸೆಳ್ಳ ಮಾಡಿಕೊಂಡು ಹ್ಯಾಂಗರ್ನ ಒಳಗಡೆ ಈ ಬಾಟಲ್ನ ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಒಂದು ಪೀಸ್ಗಳನ್ನು ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬಾಟಲ್ನ ತುಂಡುಗಳನ್ನು ಒಂದು ನಾಲ್ಕರಿಂದ ಐದು ಹಾಕ್ಬಿಟ್ಟು ನೋಡಿ, ಇವಾಗ ಹ್ಯಾಂಗರನ್ನು ನಾನು ಈ ರೀತಿ ಲಾಕ್ ಮಾಡಿ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದು ರೆಡಿಯಾಗಿದೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂತ ಅಂದರೆ ನೋಡಿ, ಒಂದು ಕಡೆ ನಾವು ಇದನ್ನು ನೇತಾಕ್ಬಿಟ್ಟು ಈ ಬಾಟಲ್ನ ತುಂಡುಗಳ ಒಳಗೆ ದುಪ್ಪಟಗಳನ್ನು, ವೇಲ್ಗಳನ್ನ ಜೋಡಿಸೋದಕ್ಕೆ ಅಂತೇಳಿ ನಾವು ಬಳಸ್ಬೋದು. ಎಲ್ಲಂದ್ರಲ್ಲಿ ಇಟ್ಬಿಡ್ತೀವಿ, ತಕ್ಷಣ ಕೈಗೆ ಸಿಗಲ್ಲ, ಜಾಸ್ತಿ ಜಾಗ ಇಲ್ಲ ಅಂತಂದಾಗ ಈ ರೀತಿ ಸರಳ ಸಲಹೆಯನ್ನು ಪಾಲಿಸಿ ಜಾಸ್ತಿ ಬಟ್ಟೆಗಳನ್ನ ಜೋಡಿಸ್ಕೊಳ್ಬಹುದು. ನೋಡಿ, ಮುಂದಿನ ಟಿಪ್, ನಾನಿಲ್ಲಿ ಒಂದು ಬಾಟಲನ್ನು ತಗೊಂಡಿದ್ದೀನಿ. ಇವಾಗ ಅದ್ರ ಮೇಲಿರುವಂಥ ಕವರನ್ನು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳೆಲ್ಲ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನ ಮರಿಬೇಡಿ.
ನೋಡಿ, ಇಲ್ಲಿ ಈಗ ಬಾಟಲ್ ಮೇಲಿನ ಕವರನ್ನು ತೆಗ್ದಿದ್ದಾಯ್ತು. ಇವಾಗ ಒಂದು ಚಾಕುನ ತಗೊಂಡು ಅದನ್ನು ಸ್ಟವ್ ಮೇಲೆ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಿದ್ರೆ ಬಾಟಲ್ನ ಮೇಲ್ಭಾಗ ಗಟ್ಟಿ ಇರುತ್ತಲ್ವ, ಇದನ್ನು ಕಟ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡು ನೋಡಿ ಬಾಟಲ್ನ ಮೇಲ್ಭಾಗ ಕಟ್ ಮಾಡ್ಕೊಂಡ್ಬಿಟ್ರೆ ನಂತರ ಕತ್ರಿನ ಬಳಸಿ ಈ ಕಡೆ ಮತ್ತು ಆ ಕಡೆ ಎರಡೂ ಕಡೆ ಈಸಿಯಾಗಿ ಕಟ್ ಮಾಡ್ಕೊಳ್ಬಹುದು. ನೋಡಿ, ಬಾಟಲ್ನ ಮುಕ್ಕಾಲು ಭಾಗದಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದರ ಒಳಗೆ ಬ್ರಷ್ಷು ಮತ್ತು ಟೂತ್ ಪೇಸ್ಟು ಇದನ್ನೆಲ್ಲ ಹಾಕಿ ನಾವು ಟ್ರಾವೆಲ್ ಮಾಡೋ ಟೈಮಲ್ಲಿ ಕ್ಯಾರಿ ಮಾಡಬಹುದು. ಬ್ರಷ್ಷು ಪೇಸ್ಟನ್ನೆಲ್ಲ ನೋಡಿ ಈ ಥರ ಬಾಟಲ್ನಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿದರೆ ಕ್ಲೀನಾಗಿ ಕೂಡ ಇರುತ್ತೆ. ಈ ರೀತಿ ವೇಸ್ಟ್ ಅಂತೇಳಿ ಬಿಸಾಕುವಂಥ ಬಾಟಲನ್ನು ನಾವು ಮರುಬಳಕೆ ಮಾಡ್ಕೋಬಹುದು. ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಒಂದು ಸೂಪರ್ ಟಿಪ್ಪನ್ನು ನೋಡೋಣ ಬನ್ನಿ. ಈಗ ತಾನೇ ಬ್ರಷ್ಗಳನ್ನು ತೋರಿಸ್ದೆ. ಬ್ರಷ್ಗಳು ಹಳೇದಾಯಿತು ಅಂತಂದರೆ ಸಾಮಾನ್ಯವಾಗಿ ಏನು ಮಾಡ್ತೀವಿ ಹೇಳಿ, ಬಿಸಾಡ್ಬಿಡ್ತೀವಿ, ಉಪಯೋಗಕ್ಕಿಲ್ಲ ಅಂಥೇಳಿ. ಅದ್ರ ಬದಲಿಗೆ ಬ್ರಷ್ಗಳನ್ನು ಕೂಡ ನಾವು ಮರುಬಳಕೆ ಮಾಡ್ಕೊಳ್ಬಹುದು. ಯಾವ ಥರ ಅಂತಂದರೆ ನೋಡಿ, ಬ್ರಷ್ಗಳನ್ನು ತಗೊಂಡು ಅದನ್ನು ಈ ರೀತಿ ನೋಡಿ ಮಧ್ಯಭಾಗಕ್ಕೆ ಒಂದು ಕತ್ರಿನ ತಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಕಟ್ ಮಾಡೋದ್ರಿಂದ ಬ್ರಷ್ನ ಈ ಒಂದು ಭಾಗ ಎಲ್ಲ ಕ್ಲೀನಾಗಿ ಮುಕ್ಕಾಲು ಭಾಗದಷ್ಟು ನೋಡಿ ಕಟ್ ಮಾಡಿದ್ದಾಗಿದೆ. ಇವಾಗ ಇದನ್ನು ನಾವು ಸ್ವಲ್ಪ ಸ್ಟವ್ ಮೇಲೆ ಬಿಸಿ ಮಾಡ್ಕೊಂಬಿಟ್ರೆ ಅಥವಾ ಒಂದು ಕ್ಯಾಂಡಲನ್ನು ಇಟ್ಟು ಬಿಸಿ ಮಾಡ್ಕೊಂಬಿಟ್ರೆ ಇದು ಸಮ ಆಗಿಬಿಡುತ್ತೆ. ಕೆಲವು ಬ್ರಷ್ಗಳಿಗೆ ನೋಡಿ ಈ ಥರ ನ್ಯಾಚುರಲಾಗಿ ಹೋಲನ್ನು ಕೊಟ್ಟಿರ್ತಾರೆ, ತೂತುಗಳನ್ನು ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದರೂ ಕೊಟ್ಟಿಲ್ಲ ಅಂತಂದರೆ ಈ ಥರ ಚಾಕುನ ಬಿಸಿ ಮಾಡಿಕೊಂಡು ಬ್ರಷ್ನ ಆ ಕಡೆ ಈ ಕಡೆ ಭಾಗದಲ್ಲಿ ಚಿಕ್ಕ ಚಿಕ್ಕ ಹೋಲ್ಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ನಾನಿವಾಗ ನೋಡಿ ಹಳೆ ಬ್ರಷ್ಗಳನ್ನೆಲ್ಲ ಇದೇ ವಿಧಾನದಲ್ಲಿ ಕಟ್ ಮಾಡಿಕೊಂಡು ನಂತರ ಸ್ವಲ್ಪ ಬಿಸಿ ಮಾಡಿಕೊಂಡು ಮುಂಭಾಗದಲ್ಲಿ ಈ ರೀತಿ ಮುಂದೆ ಹಿಂದೆ ಎರಡೂ ಕಡೆ ಚಿಕ್ಕ ಚಿಕ್ಕ ಹೋಲ್ಗಳನ್ನಾಗಿ ನಾನು ಮಾಡ್ಕೊಂಡಿದ್ದೀನಿ. ನಂತರ ಒಂದು ದಾರಾನ ತೊಗೊಂಡಿದ್ದೀನಿ. ದಾರ ಸಣ್ಣ ಇರಲಿ ಮತ್ತು ಗಟ್ಟಿ ಇರಲಿ, ಆ ಥರ ದಾರಾನ ತೊಗೋಬೇಕಾಗತ್ತೆ. ನೋಡಿ, ಇವಾಗ ದಾರಾನ ತಗೊಂಡು ಬ್ರಷ್ನ ಒಳಗಡೆ ಈ ರೀತಿ ಹಾಕ್ಕೊಂಡು ಇಲ್ಲಿ ಗಟ್ಟಿಯಾಗಿ ನಾನು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ಸಡ್ಲಾಗಬಾರ್ದು, ಆ ರೀತಿ ಗಟ್ಟಿಯಾಗಿ ಗಂಟನ್ನು ಹಾಕ್ಕೋಬೇಕಾಗತ್ತೆ. ಅಂದಾಜಿನಲ್ಲಿ ಸ್ವಲ್ಪ ದಾರಾನ ಈ ರೀತಿ ಮುಂಭಾಗದಲ್ಲಿ ಎಕ್ಸ್ಟ್ರಾ ದಾರಾನ ಬಿಟ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ಇನ್ನೊಂದು ಕಡೆ ನೋಡಿ ಮತ್ತೊಂದು ಬ್ರಷನ್ನು ತಗೊಂಡು ಇದೇ ವಿಧಾನದಲ್ಲಿ ಹಾಕಿ ಇಲ್ಲೂ ಕೂಡ ಅಷ್ಟೇ ಅಂದಾಜಿಗೆ ನಮಗೆ ಒಂದು ಬ್ರಷಿಂದ ಮತ್ತೊಂದು ಬ್ರಷಿಗೆ ನೋಡಿ ಈ ಒಂದು ಡಿಸ್ಟೆನ್ಸಲ್ಲಿ ಅಂತರ ಇಷ್ಟು ಬೇಕಾಗುತ್ತೆ ಅಂತೇಳಿ ಅಂದಾಜಿನ ಮೇಲೆ ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿಂದ ಇಲ್ಲಿಗೆ ಇಷ್ಟು ಡಿಸ್ಟೆನ್ಸನ್ನು ಬಿಟ್ಟಿದ್ದೀನಿ. ಈಗ ಮತ್ತೊಂದು ದಾರ ತಗೊಂಡು ಬ್ರಷ್ನ ಇನ್ನೊಂದು ಕಡೆ ಈ ಕಡೆ ಹೋಲ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿ ಗಂಟನ್ನು ಹಾಕ್ತಾ ಇದ್ದೀನಿ. ಗಟ್ಟಿಯಾಗಿ ಗಂಟನ್ನು ಹಾಕಿ ಇವಾಗ ಈ ಬ್ರಷ್ನಲ್ಲೂ ಕೂಡ ಈ ರೀತಿ ಹಾಕ್ಕೊಂಡು ಅಳತೆನ ಮಾಡಿ ಇಲ್ಲೂ ಕೂಡ ಅಷ್ಟೇ ಒಂದು ಗಂಟನ್ನು ಹಾಕಿದ್ದೀನಿ. ಇವಾಗ ಮತ್ತೊಂದು ಬ್ರಷನ್ನು ತಗೊಂಡು ಇದೇ ವಿಧಾನದಲ್ಲಿ ಅಳತೆ ಮಾಡಿ ಮಾಡಿ ಆ ಕಡೆ ಈ ಕಡೆ ಸಮನಾದ ಅಳತೆ ಬರಬೇಕು, ಆ ರೀತಿ ಬ್ರಷನ್ನು ಇಟ್ಟು ನಂತರ ಒಂದೊಂದು ನಾಟನ್ನು ಗಂಟನ್ನು ಹಾಕ್ಕೊಳ್ತಾ ಬರಬೇಕಾಗತ್ತೆ. ಇದೇ ವಿಧಾನದಲ್ಲಿ ನಾನು ನಾಲ್ಕರಿಂದ ಒಂದು ಐದು ಬ್ರಷ್ಗಳನ್ನ ತಗೊಂಡು ಈ ರೀತಿ ದಾರಾನ ಹಾಕಿ ನಂತರ ಗಂಟುಗಳನ್ನು ಹಾಕ್ಕೊಳ್ತಾ ಬಂದಿದ್ದೀನಿ. ಎರಡೂ ಕಡೆ ಕೂಡ ಎರಡು ಸಪ್ರೇಟ್ ದಾರ ತೊಗೊಂಡು ಆ ಕಡೆ ಈ ಕಡೆ ಅಳತೆ ಮಾಡ್ತಾ ಗಂಟಾಕ್ತಾ ಬರಬೇಕು. ಬ್ರಷನ್ನು ಸಮನಾದ ರೀತಿಯಲ್ಲಿ ಅಳತೆ ಮಾಡಿ ಇವಾಗ ಗಂಟುಗಳನ್ನು ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಬ್ರಷುಗಳನ್ನು ಇಟ್ಟು ಅಳತೆ ಮಾಡಿ ಗಂಟಾಕಿದ ನಂತರ ಇಲ್ಲಿ ಮೇಲ್ಭಾಗದಲ್ಲಿ ನೋಡಿ ಎರಡೂ ದಾರವನ್ನು ಹಿಡಿದು ಈ ರೀತಿ ಗಂಟನ್ನು ಹಾಕಬೇಕಾಗುತ್ತೆ. ಇವಾಗ ಇದು ಈ ರೀತಿ ರೆಡಿಯಾಗಿದೆ ನೋಡಿ. ಏಣಿ ಬರುತ್ತಲ್ಲ, ಆ ರೀತಿ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ನೀವು ಎರಡು ರೀತಿಯಲ್ಲಿ ಇದನ್ನು ಬಳಸ್ಕೊಳ್ಬಹುದು. ಒಂದು, ನೀವು ಒಂದು ಕಡೆ ಇದನ್ನು ನೇತಾಕಿ, ಎಲ್ಲರಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಅನುಕೂಲ ಇರುತ್ತೆ. ನಮ್ಮ ಮನೆಯಲ್ಲಿ ಜಾಸ್ತಿ ಜಾಗ ಇಲ್ಲ, ಬಟ್ಟೆಗಳು ಜಾಸ್ತಿ ಇದೆ ಅಂತ ಅಂದಾಗ ನೋಡಿ, ನೀವು ಇದನ್ನು ಒಂದು ಕಡೆ ನೇತಾಕಿ ಸೀರೆಗಳನ್ನು ಇಡೋದಕ್ಕೆ ಅಂತೇಳಿ ನೀವು ಇದನ್ನು ಬಳಸಬಹುದು ನೋಡಿ. ಈ ರೀತಿ ಕ್ಲೀನಾಗಿ ಚೆನ್ನಾಗಿ ಕೂಡ ಕಾಣುತ್ತೆ. ಮತ್ತು ಬಟ್ಟೆಗಳು ಕೂಡ ಅಷ್ಟೇ ಒಂದು ರೀತಿ ಐರನ್ ಆಗದೆ ಇರೋದು ಆ ಥರ ಎಲ್ಲ ಆಗಲ್ಲ, ಕ್ಲೀನಾಗಿರುತ್ತೆ. ಒಂದು ಕಡೆ ಇದನ್ನು ನೀವು ನೇತಾಕಿ ಒಂದೇ ಒಂದು ನೋಡಿ ಈ ವಸ್ತುನಲ್ಲಿ ಸಾಕಷ್ಟು ಸೀರೆಗಳನ್ನು ನೀವು ಇಟ್ಕೊಳ್ಬಹುದು. ಅಥವಾ ನೀವು ಇದನ್ನು ಮಳೆಗಾಲದಲ್ಲಿ ಒಂದು ಕಡೆ ನೇತಾಕಿ ಬಟ್ಟೆ ಒಣಗಾಕೋದಕ್ಕೂ ಕೂಡ ನೀವು ಇದನ್ನು ಬಳಸಬಹುದು. ಮುಂದಿನ ಟಿಪ್ ನೋಡಿ, ಇಲ್ಲಿ ಕರ್ಪೂರನ ತೊಗೊಂಡಿದ್ದೀನಿ. ಕರ್ಪೂರನ ಹಾಗೆ ಇಟ್ಬಿಟ್ರೆ ಬೇಗ ಕರಗ್ಬಿಡತ್ತೆ. ನಾವು ತಂದಾಗ ಎಷ್ಟು ದಪ್ಪ ಇರುತ್ತೆ, ಆಮೇಲೆ ಚಿಕ್ಕ ಚಿಕ್ಕದಾಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಈ ರೀತಿ ಕರ್ಪೂರವನ್ನು ಒಂದು ಡಬ್ಬಿನಲ್ಲಿ ಹಾಕಿ ಇಡೋದಕ್ಕಿಂತ ಮುಂಚೆ ಆ ಕರ್ಪೂರದ ಜೊತೆಗೆ ಸ್ವಲ್ಪ ಸ್ವಲ್ಪ ಒಂದು ಚೂರೇ ಚೂರು ಅಕ್ಕಿಯನ್ನು ಹಾಕಿ ಇಡೋದ್ರಿಂದ ಕರ್ಪೂರಗಳು ನಾವು ತಂದಾಗ ಹೇಗಿರುತ್ತೆ ನೋಡಿ, ಕೊನೆವರೆಗೂ ಕೂಡ ಹಾಗೇ ಇರುತ್ತೆ. ಇದೊಂದು ಸಿಂಪಲ್ ಟಿಪ್ ಆಗಿರ್ಬೋದು, ಆದರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. I hope ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿರೋಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗ್ತಿದ್ರೆ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಮುಂದಿನ ಟಿಪ್ ಅನ್ನೋದಕ್ಕಿಂತ ಒಂದೊಳ್ಳೆ ರುಚಿಕರವಾದ ರೆಸಿಪಿ ನೋಡಿ. ನಾನಿಲ್ಲಿ ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಮಾವಿನಕಾಯನ್ನು ಕ್ಲೀನಾಗಿ ತೊಳ್ಕೊಂಡು ನಂತರ ಇದರ ಸಿಪ್ಪೆಯನ್ನು ನಾನು ತೆಗಿತಾ ಇದ್ದೀನಿ ಪೀಲರ್ನ ಬಳಸಿ. ಇದು ರುಚಿಕರವಾಗಿರುತ್ತೆ ಮತ್ತು ಹಳೇ ಕಾಲದ ಒಂದು ಸಾಂಪ್ರದಾಯಿಕ ರೆಸಿಪಿ ಅಂತ ಕೂಡ ಹೇಳ್ಬೋದು. ಈ ರೀತಿ ಮಾವಿನಕಾಯಿ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಗೆದ ನಂತರ ಇವಾಗ ಮಾವಿನಕಾಯನ್ನು ನಾನು ತುರ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಮಾವಿನಕಾಯಿ ಚಟ್ನಿ ರೆಸಿಪಿ ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಆ ವಿಡಿಯೋ ಯಾರಿನ್ನೂ ನೋಡಿಲ್ಲ, ತಪ್ಪದೆ ನೋಡಿ. ನೋಡಿ, ಇವಾಗ ಮಾವಿನಕಾಯಿ ಸಿಪ್ಪೆಲ್ಲ ತೆಗ್ದಿದ್ದಾಯಿತು. ಇವಾಗ ಮಾವಿನಕಾಯಿನ ನಾನು ತುರ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಹುಳಿ ಇದ್ರೆ ತುಂಬ ಚೆನ್ನಾಗಿ ಇರುತ್ತೆ ಈ ಒಂದು ರೆಸಿಪಿ ಅಂತ ಹೇಳ್ಬೋದು. ಮಾವಿನಕಾಯಿಂದ ನಾವು ಸಾಕಷ್ಟು ರೀತಿಯ ರೆಸಿಪಿಗಳನ್ನು ಮಾಡ್ಕೊಳ್ಬಹುದು. ಇದು ಕೂಡ ಅಷ್ಟೇ ಒಂದೊಳ್ಳೆ ರುಚಿಕರವಾದ ರೆಸಿಪಿ. ನೋಡಿ, ಮಾವಿನಕಾಯಿನ ಈ ರೀತಿ ತುರ್ಕೊಂಡಿದ್ದಾಗಿದೆ. ಈಗ ತುರ್ಕೊಂಡಿರುವಂಥ ಮಾವಿನಕಾಯನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಾವಿನಕಾಯನ್ನು ಈ ರೀತಿ ತುರ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಇದರ ಜೊತೆಗೆ ಮೂರರಿಂದ ನಾಲ್ಕು ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸಿನ್ಕಾಯನ್ನು ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು ಮೂರು ಹಸಿರು ಮೆಣಸಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇವಾಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ರುಬ್ಕೊಂಡಿರೋಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿಕೊಂಡು ಇವಾಗ ಸ್ಟವನ್ನು ಹಚ್ಚಿ ಒಗ್ಗರಣೆಗೆ ಅಂತೇಳಿ ನಾನು ಒಂದು ಪುಟ್ಟ ಕಡಾಯನ್ನು ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಹಚ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೇಕು ಅಂತಂದರೆ ಉದ್ದಿನ ಬೇಳೆನ ಹಾಕೋಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು, ಹಾಕಿದರೆ ಚೆನ್ನಾಗಿರುತ್ತೆ. ನಂತರ ಒಂದು ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು, ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಈ ಒಂದು ಒಗ್ಗರಣೆಯನ್ನು ನಾವು ಈಗಾಗಲೇ ನಾವು ಮಾವಿನಕಾಯನ್ನು ಏನು ರುಬ್ಕೊಂಡಿದ್ದೀವಲ್ವ, ಇದರ ಜೊತೆಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ರೆ ಮಾವಿನಕಾಯಿ ಅಪ್ಪೆ ಹುಳಿ ಅಂತ ಕರೀತಾರೆ ಈ ಒಂದು ರೆಸಿಪಿಯನ್ನು. ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಅನ್ನದ ಜೊತೆಗೆ ಒಂದೊಳ್ಳೆ ಟ್ರೆಡಿಷ್ನಲ್ ರೆಸಿಪಿ ಇದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್, ಟೇಕ್ ಕೇರ್. ತುಂಬು ಹೃದಯದ ಧನ್ಯವಾದಗಳು. Thank you all.